Hi hello friend, welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರಾದ್ರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮ್ಮನ್ನೆಲ್ಲರೂ ಮದ್ದೂರಮ್ಮನ ಜಾತ್ರೆ ಕರ್ಕೊಂಬಂದಿನಿ. ಕೊಂಡ ಮತ್ತು ಜಾತ್ರೆ ತುಂಬಾ ಚೆನ್ನಾಗಿ ನಡೆದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಸೂಪರಾಗಿದೆ. ನೋಡಿ ಕೊಂಡಕ್ಕೆ ಎಲ್ಲರೂ ಅಳ್ಳಾಗ್ತಾ ಇದ್ದಾರೆ. ಜನ ಎಲ್ಲ ತುಂಬ ಜನ ಸೇರಿದ್ದಾರೆ. ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಯುತ್ತೆ ಮದ್ದೂರಮ್ಮಂದು. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂದರು, ತುಂಬ ಜನ ಸೇರಿದ್ದಾರೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಜನ ಸಾಗರ ಸೇರಿದ್ದಾರೆ ಮದ್ದೂರಮ್ಮನ ಕೊಂಡಕ್ಕೆ. ಜಾತ್ರೆ ತುಂಬ ನೋಡಿ ಎಷ್ಟು ಅಂಗಡಿಗಳೆಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ನೋಡೋಕ್ಕಾಗಲ್ವೋ ಅವ್ರಿಗೆಲ್ಲರಿಗೂ ವೀಡಿಯೋ ಮಾಡಿದ್ದೀನಿ ನೋಡಿ. ನೋಡಿ ಮಕ್ಳಿಗೆ ಆಟ ಆಡೋಕ್ಕೆ ಸಾಮಾನುಗಳು ಎಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ದೇವಸ್ಥಾನ ನೋಡಿ, ತಾಯಿ ಅಮ್ಮನ ದೇವಸ್ಥಾನ, ದೇವರು. ನೋಡಿ ಕೊಂಡಕ್ಕೆ ಯಾವ ರೀತಿ ಮೆರವಣಿಗೆ ಮಾಡ್ತಾರೆ. ನೋಡಿ ಕೊಂಡ ಯಾವ ಥರ ಬೇಯ್ತಾ ಇದೆ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ ಅಮ್ಮ ಮದ್ದೂರಮ್ಮ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. Thank you for watching. ನಮಸ್ಕಾರ.